ನಮ್ ತಾತನ್ ಮನೆಗೆ ಹೋಗೋಣ, ಮುಗಿಲ್ಪೇಟೆ. ನಮ್ಮ ಅಜ್ಜಿ ತೀರೋದ್ಮೇಲಿಂದ ನಾನು ಅಲ್ಲಿ ಹೋಗೇ ಇಲ್ಲ.
ನೀನು ತೀರ್ಕೊಂಬಿಡ, ಒಟ್ಟಿಗೆ ಹೋಣ. ಟೀಚರ್ ಪಾಠ ಮಾಡ್ತಾರೆ, ಮಕ್ಳು ನಿದ್ದೆ ಮಾಡ್ಬೇಕು. ಟೀಚರ್ ಕೆಲ್ಸ ಹೋಗುತ್ತೆ, ಮಕ್ಳು ಪಾರ್ಟಿ ಮಾಡ್ಬೇಕು.
ಊಟ ಮಾಡಿ.
ಹ್ಮ್, ಅದೇ ಕೆಲ್ಸದ ಮೇಲೆ ಇದೀವಿ. ಆಂಟಿ, ಅದು ಗ್ರೀನ್ ಕಲರ್ ಆಯಿಲ್ ಪೇಂಟ್ ತರ ಐತಲ್ಲ ಸಾರು, ಆ ಬೋಸಿ ಎಲ್ಲಿದೆಯಲ್ಲ ಹಾಕಿ.
ಆ ಇದಕ್ಕೆ ತಂಬುಳಿ ಅಂತಾರೆ.
ಎರಡೆರಡು ನಿಮಿಷಕ್ಕೂ ಏನಾದ್ರೂ ನೀನ್ ತಿಂತಿರ್ಬೇಕು, ಲೇಟಾಗಿ ಸಾಯ್ಬೋದು ಅಂತ ಹೇಳಿದಾರೆ ಡಾಕ್ಟರ್ ನನಗೆ.
ತಿನ್ನು ಮಾರಾಯ, ನಾನೇನಾದ್ರೂ ಕೇಳಿದ್ನಾ ಇವಾಗ?
ಅಲ್ಲ ನೀವು
ಅದರಲ್ಲೂ ಹುಡುಗಿ ಸಿಗೋದಿದೆಯಲ್ಲ, ದೊಡ್ಡ ಆಕ್ಸಿಡೆಂಟ್.
ನಾನಿನ್ನ ಕನಸಿಗೆ ಚಂದಾದಾರನು, ಚಂದ ಬಾಕಿ ನೀಡಲು ಬಂದೇ ಬರುವೆನು.
ನಿನ್ನ ತಾತಂತರ ಇನ್ನೊಬ್ಬ ಬೇಟೆಗಾರನಿಲ್ಲ ದಿಗಂತ್.
ಅಪ್ಪ, ಎಂತ ತಾತನ್ಗೆ ಎಂತ ಮೊಮ್ಮಗ, ಮಟನ್ ಶಾಪಲ್ಲಿ ಐಸ್ಕಂಡಿದ್ದಂಗೆ.
ನಾ ಹೊಡೆದು ಗುಂಡು ಈ ಜಾಕೆಟ್ಗೆ ಮೊದಲು ತಾಗಿ ಬುಲೆಟ್ ಸ್ಪೀಡ್ ಕಟ್ಟಾದ ಮೇಲೆ ಇವನಿಗೆ ಬಂದು ತಗಲಿದೆ. ಅದಕ್ಕೆ ಏನು ವೇಟ್ ಆಗ್ಲಿಲ್ಲ.
ನಾನೇನ್ ಮಾಡ್ಲಿ?
ಡಾಕ್ಟರ್ ಆಗ್ಬಿಟ್ಟು ಹೀಗೆ ಹೇಳ್ತಿರಲ್ಲ. ಅಲ್ಲ, ಅವ್ನ ಹಾರ್ಟ್ ಆಚೆ ಬರೋಕ್ಕಿಂತ ಮುಂಚೆ ಪ್ಲೀಸ್ ಒಂದು ಎಕ್ಸ್ರೇ ತೆಗ್ಸ್ಬಿಟ್ಟು ಕರ್ಕೊಂಬಂದ್ಬಿಡಿ. ಕಿಟೆ, ಇನ್ನೊಂದು ವಾರದಲ್ಲಿ ಒಂದು ಹುಡುಗಿ ನಿನ್ನ ಹಾರ್ಟ್ನ ಆಚೆ ತೆಗೆದು ಕಚಕಚ ಅಂತ ಪೀಸ್ ಮಾಡಿ ತಿನ್ಬಿಡ್ತಾಳ್ ಕಣ.
ಅಣ್ಣಂಗೆ ನಾನು ಅಂದ್ರೆ ತುಂಬಾ ಇಷ್ಟ. ನಾನು ಯಕ್ಷಗಾನ ಕಲಿಬೇಕು ಅಂದಾಗ ಅವ್ನ್ ಫುಲ್ ಖುಷ ಬಿಟ್ಟು ನನ್ನ ಇಲ್ಲಿ ಕರ್ಕೊಂಬಂದು ಕುಣಿಯೋದ್ ಹೇಳ್ಕೊಟ್ಟ.
ನೀವು ಸುರಸುಂದರಿ ಅಂತ ನಾನು ನಿಮ್ಮನ್ನು ಇಷ್ಟಪಡ್ಲಿಲ್ಲ, ಒಂಟಿ ಹೆಣ್ಣು ಅಂತಾನೂ ಇಷ್ಟಪಡ್ಲಿಲ್ಲ, ಪಾಪ ವಿಧವೆ ಅನ್ನೋ ಕರುಣೆ ಪಣೆ ನನಗಿಲ್ಲ. ನನಗೆ ಎದ್ವಾ ತದ್ವಾ ಇಷ್ಟ ಆಗಿದ್ದು ನಿಮ್ ಸೈಲೆನ್ಸ್. ನಿಮ್ಮನ್ನ ನಗ್ಸ್ಬೇಕು ಅನ್ಕೊಂಡೆ, ನಗ್ಸ್ದೆ, ತಗಲಾಕೊಂಡೆ. ಈ ಲೆವೆಲ್ ಕಣ್ಣೀರು ಬರುತ್ತೆ ಅಂತ ಗೊತ್ತಿರ್ಲಿಲ್ಲ ಕಣ. ಅವಳು ಒಪ್ಕೋತಾಳೆ ಅನ್ಕೊಂಡಿದ್ದೆ. ನನ್ನ ನೆಮ್ಮದಿ ಹಾಳು ಮಾಡ್ಬೇಡಿ ಅಂತ ಇಂಡೈರೆಕ್ಟ್ ಆಗಿ ಕ್ಯಾಕ್ರು ಸುಗ್ದು ಹೊರಟೋದ್ಲು. ಬದುಕುಟ ಗಣೇಶ.
ನಾನು ಬದುಕ್ಬಿಟ್ಟೆ.